ನಮಸ್ಕಾರ ರೀ ಎಲ್ಲ ಪ್ರೀತಿ ಮಂದಿಗೆ. ಇವತ್ ನಾ ಎಲ್ಲಿದ್ದೀನಪ್ಪಾ ಅಂತಂದ್ರ ನಮ್ಮ Vijayapura ನಗರದಲ್ಲಿರುವಂತಹ ಸ್ಟೇಷನ್ ರಸ್ತೆಯಲ್ಲಿರುವಂತಹ ಶ್ರೀ ಅಂಬೇಡ್ಕರ್ ಕ್ರೀಡಾಂಗಣದ ಪಕ್ಕದಲ್ಲಿರುವಂತಹ ರಂಗಮಂದಿರದಲ್ಲಿ ಇದೀನ್ರಿ. ಇವತ್ತೇನದಲ್ಲ 2026 ಸಾಲಿನ Khadi mohostsv ಇಲ್ಲಿ ನಡೀತಾ ಇದೆ ರೀ. ಬರ್ರಿ, ಹಂಗೆ ಆಗ್ತದೆ, ಏನೇನ್ ಆಗ್ತದೆ ಎಲ್ಲಾ ತೋರಿಸ್ತೀನಂತ. ಅದಕ್ಕೆ ಮೊದಲು ಇನ್ನ Kannadiga Vinayak Vlogs channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಿಮ್ಮ ಆಶೀರ್ವಾದ ಬಹಳ ಮುಖ್ಯ ಅದ ನನಗ. ಇನ್ಯಾಕ್ ತಡ, ಒಳಗ್ ಹೋಗೋಣಂತ ನಡೀರಿ.
ಇಡೀ ನೀವು ಪ್ರಪಂಚದಲ್ಲಿ ಎಲ್ಲಾ ಕಡೆ ಹುಡುಕಿದ್ರು
ये कश्मीर का ट्रेडिशनल Sari.
ಆಗಿಲ್ಲ ಅಂದ್ರೆ ದುಡ್ಡು ರಿಫಂಡ್, ಅಷ್ಟ ಗ್ಯಾರಂಟಿ ಅದಾವ್ರಿ ಇದು.
ಇದು ರಾಗಿ ಬಿಸ್ಕೆಟ್. ನಮ್ಮಲ್ಲಿ ನವಧಾನ್ಯ ಕಾಳು ಅಂತಿದೆ. ಎಲ್ಲಾ ತರದ ಕಾಳನ್ನ ಮಿಕ್ಸ್ ಮಾಡಿ ಮಾಡ್ತೇವೆ.
ಹ್ಯಾಂಗ್ ಲೀಟ್ರಿ ಮೇಡಮ್ ಇದು?
ಇದು ಕಸ್ತೂರಿ ಅರ್ಶಿನ ಅಂತ ಹೇಳ್ರಿ ಸರ್. ಇದು ಅಂದ್ರೆ
ನವಧಾನ್ಯ ಮಿಕ್ಸ್ ಇದೆ.
ಶೀಗಕಾಯಿ ಪೌಡರ್ ರೀ, ಇದು ಆಯುರ್ವೇದಿಕ್ ರೀ.
ನೋಡಿ, ಅವ್ರಿಗೆ ಬೇಕಾಗಿರುವಂತಹ ಪ್ರಾಡಕ್ಟ್ಸ್ ಅನ್ನು ಖರೀದಿ ಮಾಡಿಕೊಂಡು ಹೋಗ್ಬೇಕು ಮತ್ತೆ ಇಲ್ಲಿರುವಂತಹ ಲೋಕಲ್ ಆರ್ಟಿಸನ್ಸ್ಗೆ ಸಪೋರ್ಟ್ ಅನ್ನು ಮಾಡಬೇಕು. ಈ ಒಂದು ಯೋಜನೆ ಸಕ್ಸಸ್ಫುಲ್ ಆಗ್ಬೇಕು ಅನ್ನುವಂತಹ ಒಂದು ಆಸೆ ಇದೆ ನನಗೆ.
ಸರಿ, ಧೂಪ್ ಸ್ಟಿಕ್ಸ್ ಇರ್ತದೆ ಚಂದನ.
ಹಾ
ಆಮೇಲೆ ಇದು ಗುಲಾಬ್ ಅಗರಬತ್ತಿ ಬರತ್ರಿ, ಮಲ್ಲಿಗೆ ಅಗರಬತ್ತಿ ರೀ. ಇದು ಕುಟಿ ಸೋಪ್, ಸ್ಕಿನ್ ಡಿಸೀಸ್ ಆಗಂಗಿಲ್ರಿ. ಈಗ ನೀವು ಮೈ ತುರಿಕ್ ಬಿಡೋದು ಅದು ಎಲ್ಲ ಕಡಿಮೆ ಆಗುತ್ತೆ.
ಹಾ
ಇದು ಶೀಗಕಾಯಿ ಪೌಡರ್ ರೀ, ಇದು ಆಯುರ್ವೇದಿಕ್ ರೀ. ಒಂದ್ 5 ನಿಮಿಷ ನೆನೆ ಇಟ್ಕಿಸಿಂದ ಹಚ್ಕೊಂಡ್ಬಿಟ್ರ ಕೂದ್ಲು ಉದ್ರಂಗಿಲ್ರಿ. ಆಮೇಲೆ ಕೂದ್ಲು ಫುಲ್ ಶೈನಿಂಗ್ ಬರುತ್ರಿ. ಆಮೇಲೆ ಜೇನುತುಪ್ಪ ಬರುತ್ರಿ, ಜೇನುತುಪ್ಪ ಬರುತ್ರಿ.
ಮತ್ತ ಇದು ರೀ ಶುದ್ಧವಾದ ಜೇನುತುಪ್ಪ.
ಹಾ, ಶುದ್ಧ ರೀ, ಅಗ್ಮಾರ್ಕ್ ರೀ.
ट्रेडिशनल कश्मीर का ये कश्मीरी हैंड वर्क क्रेप साड़ीज आएगा,
ये कश्मीर का ट्रेडिशनल Sari.
साड़ीज आएगा। इसको बोलते हैं crepe material, material hand work सब। ये हैंड वर्क में आएगा, क्रेप मटेरियल है। और ये साड़ीज हो गया, ये पूरा कश्मीरी ड्रेस मटेरियल हो गया, जो ट्रेडिशनल वहाँ का फेमस माना जाता है कश्मीरी ड्रेस मटेरियल कॉटन में आएगा ये।
वाह,
और ये आएगा इसका दूसरा डिजाइन, डिजाइन बहुत सारे मिलेगा, ये डिफरेंट और एक डिजाइन। ट्रेडिशनल को शॉल, पश्मीना शॉल, जिसे कश्मीर का फेमस माना जाता है, पश्मीना शॉल, पश्मीना शॉल ये फेमस माना जाता है कश्मीर का फेमस। ये पूरा वर्क किया हुआ आएगा, पूरा वीविंग करके आएगा। ये दूसरा आएगा, ये प्रिंटेड में आता है, इसी का कॉपी डुप्लीकेट इसका। ये डबल साइड में आएगा। ये 900 का है, ये 4,500 का है, ये 5 साड़ीज 5500 का है, ड्रेस मटेरियल 1500। और एक शॉल आएगा, ये भी कानी शॉल इसको बोलते हैं, कानी वर्क, फुगन वर्क कश्मीर का, ये पूरा वर्क किया हुआ है इधर से। ये 2800 का। और ट्रेडिशनल दूसरा आएगा सिल्क Sari, Khadi सिल्क Sari, ये Khadi सिल्क Sari आएगा। ड्रेस डिजाइन विजाइन बहुत सारे मिलेगा इसमें, डिफरेंट मटेरियल, डिफरेंट Sari.
कितना सर इसका प्राइस?
ये इसका 3500 सर। दूसरा आएगा।
ಸರ್, ನನ್ನ ಹೆಸರು ಆನಂದ್ ಅಂತ. ನಾನು ದಾವಣಗೆರೆ ತಾಲೂಕು ನೀಲನಹಳ್ಳಿಯಿಂದ ಬಂದಿದ್ದೀನಿ. ನಮ್ಮ ಹತ್ರ ಮನೇಲೆ ತಯಾರಿಸಿದಂತ ಗಿಡಮೂಲಿಕೆ ಔಷಧಿಗಳಿದೆ, ಪಾರಂಪರಿಕವಾಗಿ ತಯಾರು ಮಾಡ್ತೀವಿ. ನಮ್ ತಂದೆಯವ್ರು ಮಾಡ್ತಿದ್ರು, ಇವಾಗ ನಾನ್ ಮಾಡ್ತಾ ಇದ್ದೀನಿ. ಇದು ಕೆಮ್ಮಿಗೆ, ಕೆಮ್ಮಿನ ಪೌಡ್ರು. ಇದು ನಾವು ಆಡ್ಸೋಗೆ ಅಂತ ಬರುತ್ತೆ, ಆಡ್ಸೋಗೆ ಗಿಡದ ಸೊಪ್ಪಲ್ಲಿ ತಯಾರು ಮಾಡ್ತೀವಿ. ಇದು ಗ್ಯಾಸ್ ಟ್ರಬಲ್ ಪೌಡರ್. ಇದ್ರಲ್ಲಿ ನಾವು ಅಜ್ವಾನ, ಬಜೆ ಮತ್ತೆ ಶುಂಠಿ, ಸೈಂದ್ರ ಲವಣ 4 ಐಟಮ್ ಮಿಕ್ಸ್ ಮಾಡಿರ್ತೀವಿ. ನಮ್ಮ ಹತ್ರ ಬಂದ್ರೆ ನಾವು ಮನೆಯಲ್ಲೇ ಮಾಡ್ಕೊಳ್ಳೋ ವಿಧಾನನೂ ಹೇಳ್ತೀವಿ, ನಮ್ಮ ಹತ್ರನೇ ತಗೊಂಡೋಗ್ರಿ ಅಂತ ನಾವ್ ಯಾರಿಗೂ ಹೇಳಲ್ಲ. ಇದು ಸಕ್ಕರೆ ಕಾಯಿಲೆಗೆ ಕಂಟ್ರೋಲ್ ಮಾಡುತ್ತೆ ಶುಗರ್ನ. ಇದು ಕಿಡ್ನಿ ಸ್ಟೋನ್ಗೆ ಸರ್. ಕಿಡ್ನಿ ಸ್ಟೋನ್ ಕಿಡ್ನಿ ಕಲ್ಲಿರುತ್ತಲ್ಲ, ಕಲ್ಲನ್ನ ಕರಗಿಸುತ್ತೆ.
ಇದು ಇಮ್ಡಿ ಹೊಡೆದಿರುತ್ತೆ ಸರ್. ಈಗ ಚಳಿಗಾಲದಲ್ಲಿ ಎಲ್ರಿಗೂ ಹೀಲ್ಸ್ ಕ್ರ್ಯಾಕ್ ಬಿಟ್ಟಿರುತ್ತೆ, ಇಮ್ಡಿ ಹೊಡೆದು, ಅದಕ್ಕೋಸ್ಕರ. ಇದು ನರ ದೌರ್ಬಲ್ಯಕ್ಕೆ, ನರಗಳಿಗೆ ಶಕ್ತಿ ಕೊಡುತ್ತೆ, ಸುಸ್ತು ಆಯಾಸ ಆಗೋದು ಕಡಿಮೆ ಆಗುತ್ತೆ. ಇದು ಕಮಲ್ದುವಿನ ಗುಲ್ಕನ್ ಸರ್, ನೋಡ್ಬೋದು. ನಿಮಗೆ ಇಡೀ ನೀವು ಪ್ರಪಂಚದಲ್ಲಿ ಎಲ್ಲಾ ಕಡೆ ಹುಡುಕಿದ್ರು ನಿಮಗೆ ರೋಸ್ ಗುಲ್ಕನ್ ಸಿಗುತ್ತೆ, ಕಮಲ್ದುವಿನ ಗುಲ್ಕನ್ ಸಿಗಲ್ಲ. ನಾವು ಮಾತ್ರ ಮಾಡೋದು ಇದು ಕಮಲ್ದುವಿನ ಗುಲ್ಕನ್. ಇದು ಹಿಮೋಗ್ಲೋಬಿನ್ ಕಡಿಮೆ ಇರುತ್ತಲ್ಲ ಬ್ಲಡ್ ಅಲ್ಲಿ, ಹಿಮೋಗ್ಲೋಬಿನ್ ಇನ್ಕ್ರೀಸ್ ಮಾಡುತ್ತೆ. ಅಲ್ಸರ್ ಅಪೆಂಡಿಕ್ಸ್ ಇದ್ರು ಹುಷಾರಾಗುತ್ತೆ. ಹೊಟ್ಟೆಲಿ ಏನಾದ್ರು ದೋಷ ಇದ್ರೆ ಹೊಟ್ಟೆ ದೋಷ ಕ್ಲಿಯರ್ ಮಾಡುತ್ತೆ. ಮನೇಲಿ ಸಣ್ಣ ಮಕ್ಳು ಇರ್ತಾರೆ, ಊಟ ಮಾಡ್ತಿರಲ್ಲ, ಅವ್ರಿಗೆ ಕೊಟ್ರೆ ಹೊಟ್ಟೆ ಹಸುವಾಗುತ್ತೆ, ಊಟ ಚೆನ್ನಾಗಿ ಮಾಡ್ತಾರೆ. ಇದು ನೋವಿನ ಎಣ್ಣೆ ಸರ್, ಸುವರ್ಣ ತೈಲ ಅಂತ, ಅಶ್ವಗಂಧ ಕ್ಷೀರ ಬಲಾರಿಷ್ಟಾದಿ ತೈಲ ಅಂತ. ಇದು ಬೆನ್ನು ನೋವು, ಸೊಂಟ ನೋವು, ಮೈಕೈ ನೋವು, ಜಾಯಿಂಟ್ ಪೈನ್, ಪಾರ್ಶ್ವ ಹೊಡೆದಿದ್ರು ಹುಷಾರ್ ಮಾಡುತ್ತೆ. ಇದು ಸಂಧಿವಾತಕ್ಕೆ, ಮೊಣಕಾಲ್ ನೋವಿಗೆ, ಚಿಕನ್ ಗುನ್ಯಾ ಬಂದು ಮೊಣಕಾಲ್ ಇಟ್ಕೊಂಡಿರುತ್ತೆ, ಅದು ಹುಷಾರಾಗುತ್ತೆ. ಇದು ಬಂದು ಬೃಹತ್ ಸುವರ್ಣ ಮೋದಕ ಚೂರ್ಣ ಅಂತ, ಮೂಲವ್ಯಾಧಿ. ಇದು ಬಂದು ಸ್ನಾನದ ಚೂರ್ಣ ಅಂತ. ಸ್ನಾನಕ್ಕೆ ನೀವು ಸೋಪ್ ಯೂಸ್ ಮಾಡ್ತೀವಿ, ಕೆಮಿಕಲ್ಸ್ ಇರುತ್ತೆ. ಇದ್ರಲ್ಲಿ ಕೆಮಿಕಲ್ಸ್ ಏನಿರಲ್ಲ, ಕಡಲೆ ಹಿಟ್ಟಲ್ಲಿ ಮಾಡಿರ್ತೀವಿ, ಯೂಸ್ ಮಾಡ್ಬೋದು. ಇದು ಹೃದಯ ರೋಗಕ್ಕೆ ಅಂತ ಅರ್ಜುನ ಅಂತ ಬರುತ್ತೆ. ಅರ್ಜುನ ಚಕ್ಕೆಯಲ್ಲಿ ಪೌಡರ್ ಮಾಡಿರ್ತೀವಿ, ಹಾರ್ಟ್ ಪ್ರಾಬ್ಲಮ್ ತುಂಬಾ ಒಳ್ಳೇದು. ಇದು ಉಷ್ಣದ ಚೂರ್ಣ ಅಂತ, ಈ ಬೆಲ್ದಂಡ್ ಬರುತ್ತಲ್ಲ, ಅದ್ರ ಎಲೆಯಲ್ಲಿ ಮಾಡಿರ್ತೀವಿ, ಅಕ್ಕಲ್ಕರ ಮತ್ತೆ ಅದ್ರ ಎಲೆಯಲ್ಲಿ ಹೀಟ್ ಕಡಿಮೆ ಮಾಡಕ್ಕೆ, ಬಾಡಿ ಟೆಂಪರೇಚರ್. ಇದು ಬಹುಮೂತ್ರ ರೋಗಕ್ಕೆ, ಅಂದ್ರೆ ಸಕ್ಕರೆ ಕಾಯಿಲೆ ಇಲ್ಲದೆ ಇರೋರ್ಗೆ ಮೂತ್ರ ಅದೇ ರಾತ್ರಿ ಎಲ್ಲ ಎದ್ದು ಎದ್ದು ಮೂತ್ರಕ್ಕೆ ಹೋಗ್ತಿರ್ತಾರಲ್ಲ, ಅದನ್ನ ಕಂಟ್ರೋಲ್.
ಓಕೆ, ಇವು ಏನು?
ಬ್ಲಾಕ್ ಸಾಲ್ಟ್ ಇದೆ, ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಲ್ಲಿ ಮಾಡಿರೋಂತ ಅಡಿಕೆ ಕ್ಯಾಂಡಿ, ಆಮೇಲೆ ಆರ್ಗ್ಯಾನಿಕ್ ಬೆಲ್ಲದ ಪೌಡರ್, ಮಿಲೆಟ್ಸ್ ಎಲ್ಲ ಇದೆ.
Okay, thank you sir.
Thank you sir.
ಇದು ಗುರುಕುಲ ಅದಾವ್ರಿ. ಎಲ್ಲಾ ಆಕಾಶಗ್ನಿ, ಗೋಮೂತ್ರ, ತುಳಸಿ, ಚಂದನ ಹಾಕಿ ಮಾಡ್ತೇವ್ರಿ. ನಮ್ಮೆಲ್ಲ ಸಂಘದ ಬರ್ತೈತ್ರಿ ಇದು. ಹೆಣ್ಮಕ್ಳು ಕೂಡ ಮಾಡ್ತೇವ್ರಿ. ಇದು ಧೂಪ್ ಅದಾವ್ರಿ. ಇದು ಅಷ್ಟಗಂಧ ಅದಾವ್ರಿ, ಒರಿಜಿನಲ್ ಅದಾವ್ರಿ ಎಲ್ಲ. ಅದು ಸೊಳ್ಳಿ ಬತ್ತಿ ಅದಾವ್ರಿ. ಸೊಳ್ಳಿ, ಜೊಂಡಗ, ನೊಣ, ಕಂಟಿರ್ಬಿ, ಹಲ್ಲಿ ಎಲ್ಲ ಸಾಯ್ತಾವ್ರಿ. ಅದಕ್ಕೆ ಇದು ಚಂದನ್ ಲೇಪ್ರಿ. ಬಂಗ ಗುಳ್ಳಿ ಗುಳ್ಳಿ ಆಗನ ಕರಿತಲ್ಲಿ ನಿಮಗೆ ಒಂದ್ ವಾರದಲ್ಲಿ ಡಿಫ್ರೆಂಟ್ ಗೊತ್ತಾಗ್ತೈತ್ರಿ. ಆಗಿಲ್ಲ ಅಂದ್ರೆ ದುಡ್ಡ ರಿಫಂಡ್, ಅಷ್ಟ ಗ್ಯಾರಂಟಿ ಅದಾವ್ರಿ ಇದು. ಇದು ಲೋಬನ್ ಬತ್ತಿ ಅದಾವ್ರಿ. ಒಂದ್ ಕಡ್ಡಿ 50 ನಿಮಿಷ ಉರಿತಾವ್ ನೋಡ್ರಿ ಇದು. ಇದು ಪಚ್ಚ ಕರ್ಪೂರ ಅದಾವ ನೋಡ್ರಿ. ಪಚ್ಚ ಕರ್ಪೂರ, ಶುದ್ಧ ಕರ್ಪೂರ ಇದು.
ಇದು ಶುದ್ಧ ಕರ್ಪೂರ,
ಎಲ್ಲ ಉರಿ ನೋಡ್ರಿ. ಧೂಪ ಅದಾವ್ರಿ ಇದು.
ಮಹಾಲಕ್ಷ್ಮಿ ಧೂಪ. ಮತ್ತ ಇದು ರೀ ಮೇಡಮ್, ಇದೇನು?
ಇದು ಅಷ್ಟಗಂಧ ಅದಾವ್ರಿ, ಹೇಳಿಲ್ಲ.
ಅಷ್ಟಗಂಧ.
ಅಷ್ಟಗಂಧ ಅದಾವ ನೋಡ್ರಿ.
ಅಷ್ಟಗಂಧ.
ಇಂದ ಬಂದಿದ್ದೀವಿ ಶ್ರೀ ಬಸವೇಶ್ವರ ಪ್ರಾಡಕ್ಟ್ಸ್ ಅಲ್ಲಿ. ನಮ್ಮಲ್ಲಿ ನವಧಾನ್ಯ ಕಾಳು ಅಂತಿದೆ. ಎಲ್ಲಾ ತರಗಳ ಕಾಳನ್ನ ಮಿಕ್ಸ್ ಮಾಡಿ ಮಾಡ್ತೇವೆ ಇದೆ ನಮ್ಮಲ್ಲಿ. ಹಾಗೆ ನಮ್ಮಲ್ಲಿ ಇದು ಇದೆ, ಗೋಧಿಯಿಂದ ಮಾಡಿರ್ತಕ್ಕಂಥ ಗೋಡಂಬಿ ಬಿಸ್ಕತ್ ಬರುತ್ತೆ, ಮತ್ತೆ ಹಾಟ್ ಬಿಸ್ಕತ್ ಇದೆ. ಮತ್ತೆ ಹಾಗೆ ರಾಗಿ ಬೇಕು ಅಂತಂದ್ರೆ ರಾಗಿಯಿಂದ ಮಾಡಿರ್ತಕ್ಕಂಥ ಅದು ರಾಗಿ ಸೇವು ಮತ್ತೆ ಖಾರ ಅಂತ ಹೇಳ್ತೀವಿ, ಅದಿದೆ. ಹಾಗೆ ಹುರುಳಿಯಿಂದ ಮಾಡಿರ್ತಕ್ಕಂಥದ್ದಿದೆ. ಮತ್ತೆ ಮೂಂಗ್ ದಾಲ್ ಅಂದ್ರೆ ದಾಲಲ್ಲಿ ಮಾಡಿರೋದಿದೆ, ಹೆಸರು ಕಾಳಿದೆ, ಮತ್ತೆ ಕಡಲೆ ಬೇಳೆಯಿಂದಿದೆ, ಚನ್ನ ಮಸಾಲೆ ಇದೆ, ಹಾಗಲಕಾಯಿ ಇದೆ, ಎಲ್ಲಾ ತರದ ಹಾಗಲಕಾಯಿದು ಬರ್ತದೆ ಈಗ.
ಹಾಗಲಕಾಯ್ದು ಯಾವ್ದು?
ಅದು ಎಲ್ಲ ನಾವು ಮನೆಯಲ್ಲೇ ಮಾಡಿರ್ತಕ್ಕಂಥ ಪದಾರ್ಥಗಳು.
ಇದುವಾ?
ಇದು ಡಬಲ್ ರಿಫೈಂಡ್ ಆಗಿ ತಯಾರು ಮಾಡಿದೀವಿ. ತಿಂದ್ರೆ ಯಾವುದೇ ತರದ ಕೆಮ್ಮು ನೆಗಡಿ ಯಾವ್ದು ಬರೋದಿಲ್ಲ. ದಯಮಾಡಿ ನಮ್ಮ ಸ್ಟಾಲ್ಗೆ ವಿಸಿಟ್ ಮಾಡಿ ಪ್ರೋತ್ಸಾಹ ನೀಡಬೇಕಾಗಿ ವಿನಂತಿ.
ಇದು ಕಸ್ತೂರಿ ಅರ್ಶಿನ ಅಂತ ಹೇಳ್ರಿ ಸರ್. ಇದು ಅಂದ್ರೆ ಅರ್ಶಿನದ ಬೇರ್ ಬರ್ತದ್ರಿ. ಆ ಬೇರಿಂದ ತಯಾರ್ ಮಾಡಿದಂತ ಅರಿಶಿನ ಇದು. ಇದು ಸಣ್ಣ ಮಕ್ಕಳಿಗಾಯ್ತು, ದೊಡ್ಡವ್ರಿಗಾಯ್ತು, ಕೆಮ್ಮು ನೆಗಡಿ ಬಂದ್ರೆ ಸಹಿತ ಏನು ಮೆಡಿಸಿನ್ ತಗೊಳ್ಳೋಂತ ಅವಶ್ಯಕತೆ ಇಲ್ಲ. ಮೆಡಿಸಿನ್ ಆಗಿ ಇದು ವರ್ಕ್ ಮಾಡ್ತದ್ರಿ ಇದು. ಎಲ್ಲ ಆಮೇಲೆ ಇದರಿಂದ ಮೆಡಿಸಿನ್ ಒಯ್ತಾರ್ರಿ ಇದನ್ನ. ಈ ಅರಿಶಿನ, ಕಸ್ತೂರಿ ಅರಿಶಿನ. ಇದರಿಂದನೇ ವಿಶೇಷ ಅಂದ್ರೆ ಇದರಿಂದನೇ ನಾವು ಕುಂಕುಮ ತಯಾರ್ ಮಾಡ್ತೀವಿ. ಕಲ್ತೀವಿ ಒಟ್ಟ ಯಾವ್ದೇ ಏನು ಕೆಮಿಕಲ್ ಇರ್ಲಾರ್ದ ಇದೇ ಅರಿಶಿನದಿಂದ ಇದನ್ನ
ರೆಡಿನೂ ಆಗ್ತದ.
ರೆಡಿ ಆಗ್ತದೆ.
ಮತ್ತೇನೇನ್ ವಿಶೇಷತೆ ಅದಾವ್ರಿ ಮೇಡಮ್ ನಿಮ್ಮ ಹತ್ರ?
ಅಂದ್ರೆ ನಮ್ದು ಶಿವಶಕ್ತಿ ಪ್ರಾಡಕ್ಟ್ಸ್ ಅಂದ್ರೆ ನಮ್ದು ಅಗರಬತ್ತಿಗಳದಾವ್ರಿ ಸರ್. ನಮ್ಮ ಅಂತದ ಶಿವಶಕ್ತಿ ಪ್ರಾಡಕ್ಟ್ಸ್ ಅಂದ್ರೆ ಮೇನ್ ಇದು ಅಗರಬತ್ತಿ ನಮ್ದು. ಆಮೇಲೆ ಇವು ನಮ್ಮ ಬ್ರ್ಯಾಂಡ್ ಅದ ರೀ, ನಮ್ದೇ ಆದಂತದ್ದು ಶಿವಶಕ್ತಿ ಅಗರಬತ್ತಿ ವರ್ಕ್ಸ್ ಅಂತ ಹೇಳಿ ಸಾಯಿ ಪಾರ್ಕ್ ಒಳಗ್ ಬರ್ತದ್ರಿ ಸರ್ ನಮ್ದು.
ಹಾ ಮೇಡಮ್.
ಈ ತರ ಒಂದ್ 5 ಬ್ರ್ಯಾಂಡ್ ಅದಾವ್ರಿ ಸರ್. ಚಿಪ್ಪರ್ ರೀ ಇದೊಂದು, ಇಲ್ಲದಾವ್ ನೋಡ್ರಿ ಬೇರೆ ಎಲ್ಲ.
ಸರ್, ನನ್ ಶಿವಮ್ ಅಂತ ಬರ್ತದ್ರಿ ಈಗ ಸ್ಟಾಕ್.
ಇದೇನ್ರಿ ಮೇಡಮ್?
ಅದು ಧೂಪಗಳು ಕೇಳ್ತಾರಲ್ರಿ ಸರ್ ಈಗ.
ಹಾ ಹಾ
ಆ ಧೂಪಗಳನ್ನ ತರ್ಸಿದ್ರಿ. ಆಮೇಲೆ ಇದು ಸರ್ ಕರ್ಪೂರ ಸರ್. ಕರ್ಪೂರ ಇದು ದೊಡ್ಡ ಡಬ್ಬಿ ಬರ್ತೈತಿ 200 ಗ್ರಾಮ್ ಇಂದು. ಎಲ್ಲರಿಗೂ ಇದು 200 ರೂಪಾಯಿದ್ ಬರ್ತದ್ರಿ ಅದು.
ಹೌದೇನ್ರಿ?
200 ರೂಪಾಯಿದ್ ಎಲ್ಲರಿಗೆ ಖರೀದಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ 50 ರೂಪಾಯಿದು ನಾವು ಹೇಳಿ ರೆಡಿ ಮಾಡ್ತೀವಿ ಸರ್. ಎಲ್ಲರಿಗೆ ಅವೈಲೇಬಲ್ ಆಗ.
Okay madam, thank you.
Thank you sir.
ಇವು ಪುಷ್ಪಿ ಅದಲ್ರಿ. ಇವು ಇದು ಮಾಡ್ತಾರ್ರಿ ಇಂಡಸ್ಟ್ರಿ ಏರಿಯಾ ಒಳಗ ಗಾಣಗಳದಾರ ನಮ್ಮಲ್ಲಿ ಗಾಣಗ್ಯಾರು ಅಲ್ಲಿ ಇವು ಬ್ಯಾಳಿ ತೆಗಿತಾರ.
ಕೆಜಿ ಇದ್ರಿ ಮೇಡಮ್?
15 ಕೆಜಿ.
ಇದು 15 ಕೆಜಿದು ಅಂತ. ಇದ್ರದ್ದು ಪ್ರೈಸ್ ಏನ್ರಿ ಮೇಡಮ್?
ಇದು 5800.
5800.
ಇದು 760 ರೀ.
760, 380.
ಇದು 1880.
ಇದು ರೀ? 1880 same. Okay, thank you madam. ಹೇಳಿ ಸರ್.
ಇದು ಗೆಣಸಿನ ಚಿಪ್ಸು.
ಗೆಣಸಿನ ಚಿಪ್ಸ್.
ಅದು ಸಾಲ್ಟ್ ಬಿಸ್ಕೆಟ್.
ಸಾಲ್ಟ್ ಬಿಸ್ಕೆಟ್, ಹಾ.
ಇದು ಈರುಳ್ಳಿ ಚಕ್ಲಿ.
ಈರುಳ್ಳಿ ಚಕ್ಲಿ.
ಚಕ್ಲಿ. ಇದು ಕೋಡ್ಬಳೆ, ರವೆ ಕೋಡ್ಬಳೆ.
ರವೆ ಕೋರ್ಬಳೆ.
ಇದು ಬನಾನಾ, ನೇಂದ್ರಿ ಬಾಳೆ ಬನಾನಾ ಖಾರ.
ಬನಾನ ಖಾರ.
ಇದು ಬನಾನಾ ಸಾಲ್ಟ್.
Banana salt.
ಇದು ಗೊಂಜಾಳದ ಮಾಡಿರ್ತೀವಿ, ಪಿಕ್ನಿಕ್ ಅಂತೀವಿ ಇದಕ್ಕೆ ಗೊಂಜಾಳದ. ಇದು ಆಲೂಗೆಡ್ಡೆಗೆ ಖಾರ ಹಚ್ಚಿರ್ತೀವಿ. ಇದು ಪಾಲಕ್ ಹಾಕಿರ್ತೀವಿ. ಇದು ಪುಳಿಯೋಗರೆ ಪೌಡರ್. ಇದು ಶೇಂಗಾ ಹಿಂಡಿ. ಇದು ಅವರೇ ಬೇಳೆ, ಇಸ್ಕಿದ ಬೇಳೆ ಕಾಳು, ಅವರೆಕಾಳು ಅಂತೀವಿ ಇದನ್ನ. ಇಲ್ಲಿ ಅದೇನಂತ ಅಮರಿ ಬೇಳೆ ಅಂತ ಹೇಳ್ತಾರೆ. ಇದು ಟೊಳ್ಳು ಬಟಾಣಿ. ಇದು ಬೋಂಡ ಶೇಂಗಾ, ಚಿಂತಾಮಣಿ ಬೋಂಡ ಶೇಂಗಾ. ಇದು ಕಾಂಗ್ರೆಸ್ ಅಂತ ಮಸಾಲೆ ಹಾಕಿರ್ತೀವಿ. ಇದು ಸಾಲ್ಟ್, ಖಾರದ ಹೆಸರು ಬೇಳೆ, ಸಾಲ್ಟ್ ಹೆಸರು ಬೇಳೆ. ಇದು ರಾಗಿ ಬಿಸ್ಕೆಟ್.
ರಾಗಿ ಬಿಸ್ಕೆಟ್.
ಇದು ಬಾಕ್ರೋಡೆ.
ಬಾಕ್ರೋಡಿ.
ಬಾಕ್ರೋಡೆ.